ಅನುಭವದ ಪಾಠಗಳೆಲ್ಲ ದೊರೆಯುವುದು ಶಾಲೆಯ ಹೊರಗೆ ಮತ್ತು ಶಾಲೆ ಬಿಟ್ಟ ನಂತರವೇ ಅಂತ ನಿಜ ಶಿಕ್ಷಣ ಪಡೆಯೋಣ. ಕೆಸರಿನಲ್ಲಿ ಹುಟ್ಟಿದೆಯೆಂಬ ಕಾರಣಕ್ಕೆ ಕಮಲಕ್ಕೇನೂ ಕುಂದಿಲ್ಲ. ಜಾತಿ, ಮತ, ಪಂಥಗಳನ್ನು ಮೀರಿದ ಬದುಕಿನ ರೀತಿ ನೀತಿಗಳೇ ಮುಖ್ಯವಾಗಬೇಕು. ಬಡವರ ಮುಂದೆ ಸಂಪತ್ತಿನ ಅಸಹ್ಯ ಪ್ರದರ್ಶನ ಮಾಡುವುದು, ದುಃಖಿತರ ಎದುರು ಸುಖದ ವರ್ಣನೆ ಮಾಡುವುದು ಇವೆಲ್ಲ ನಾಗರಿಕ ಲಕ್ಷಣವಲ್ಲ. ಬಯಸಿದ್ದೆಲ್ಲ ಸುಲಭದಲ್ಲಿ ಸಿಕ್ಕರೆ ಜೀವನಕ್ಕೊಂದು ಗಟ್ಟಿತನ ಬರುವುದಿಲ್ಲ. ಬೆವರು ಸುರಿಸಿ ಪಡೆದಿದ್ದಕ್ಕಷ್ಟೇ ಬೆಲೆ ಹೆಚ್ಚು. ಪ್ರಯತ್ನಿಸಿ ಪಡೆಯೋಣ. ಹೃದಯ ಮತ್ತು ಮಿದುಳುಗಳು ಭಾವ ಮತ್ತು ಬುದ್ಧಿಯ ಪ್ರತಿನಿಧಿಗಳು. ಎರಡೂ ಹದವಾಗಿ ಬೆರೆತು ಸಾಗಿದಾಗ ಬದುಕು ಅರ್ಥಪೂರ್ಣವಾಗುತ್ತದೆ. ನಮ್ಮ ಲೋಪದೋಷಗಳನ್ನು ಹುಡುಕಿ ಆಡಿಕೊಳ್ಳುವವರು ಒಂದರ್ಥದಲ್ಲಿ ನಮ್ಮ ಉಪಕಾರಿಗಳು, ನಮ್ಮನ್ನೆಚ್ಚರಿಸುವ ಮಿತ್ರರು ಎಂದೇ ಭಾವಿಸಿ ತಪ್ಪುಗಳನ್ನು ಸರಿಪಡಿಸಿಕೊಳ್ಳೋಣ. ಬೆಸೆಯುವ ಸೇತುವೆ ಮತ್ತು ಬೇರ್ಪಡಿಸುವ ಗೋಡೆ ಎರಡಕ್ಕೂ ಮೂಲ ವಸ್ತುಗಳು ಒಂದೇ. ಹೆಚ್ಚು ಹೆಚ್ಚು ಸೇತುವೆಗಳನ್ನು ನಿರ್ಮಿಸೋಣ. ಬೇರೆಯವರಿಂದ ಅಳೆಯಲ್ಪಡುವ ಯಶಸ್ಸಿಗಿಂತ ನಮ್ಮದೇ ಅನುಭವಕ್ಕೆ ದಕ್ಕುವ ತೃಪ್ತಿ ಮುಖ್ಯ. ಹಾಗೆ ನೋಡಿದರೆ ತೃಪ್ತಿಯೇ ಯಶಸ್ಸು. ಸರಿಯಾದ ನಿರ್ಣಯಗಳು ವಿಶ್ವಾಸವನ್ನು ಹೆಚ್ಚಿಸುತ್ತದೆ. ತಪ್ಪು ನಿರ್ಣಯಗಳು ಅನುಭವವನ್ನು ತರುತ್ತದೆ. ವಿಚಲಿತರಾಗದೆ ಕರ್ತವ್ಯ ನಿಭಾಯಿಸುತ್ತಲೇ ಸಾಗಬೇಕು. ನಾನು ಮಾತ್ರ ಮಾಡಬಲ್ಲೆ ಎಂಬ ಅಹಂಕಾರದ ಬದಲು ನಾನು ಮಾಡುವುದನ್ನು ಯಾರು ಬೇಕಾದರೂ ಮಾಡಬಹುದು ಎಂಬ ವಿನಯವಿರಲಿ. ಬಟ್ಟೆ, ಆಭರಣ, ರೂಪ ಇತ್ಯಾದಿಗಳನ್ನು ನಮಗೊಪ್ಪುವಂತೆ ಎಷ್ಟೇ ಬದಲಾಯಿಸಿಕೊಂಡರೂ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳದೆ ಹೋದರೆ ಎಲ್ಲ ವ್ಯರ್ಥ. ಎಂಥವರಿಂದಲೇ ಆಗಲಿ ಕಲಿಯಲು ಏನಾದರೂ ಸಿಕ್ಕೇ ಸಿಗುತ್ತದೆ. ಯಾರು ಹೇಳಿದರೂ ಆಲಿಸುವ ಎಲ್ಲರಿಂದಲೂ ಕಲಿಯುವ ಪ್ರವೃತ್ತಿ ಬೆಳೆಸಿಕೊಳ್ಳಬೇಕು. ನಿದ್ರಿಸುವಾಗ ಬಿದ್ದಿದ್ದಷ್ಟೇ ಕನಸಲ್ಲ, ಎಚ್ಚರವಾಗಿದ್ದಾಗಲೂ ಜಾರುತ್ತಿರುವ ಕ್ಷಣಗಳೆಲ್ಲ ಒಂದರ್ಥದಲ್ಲಿ ಕನಸುಗಳೇ. ಉತ್ತಮ ಸಂಗತಿಗಳಿಗಾಗಿ ಕನವರಿಸೋಣ. ಯಶಸ್ಸು ಅನ್ನೋದೊಂದು ಏಕಾಏಕಿ ಘಟಿಸುವ ಪವಾಡವಲ್ಲ. ಶ್ರದ್ಧೆ ಶ್ರಮಗಳಿದ್ದಲ್ಲಿ ಸ್ವಾಭಾವಿಕವಾಗಿ ಬಂದು ನಿಲ್ಲುವ ಸಂಗತಿ. ನಂಬಿಕೆಯಿಂದ ಶ್ರಮಿಸೋಣ. ಎಲ್ಲರೂ ಒಳ್ಳೆಯವರಿಕ್ಕಿಲ್ಲ.
ಆದರೆ ಎಲ್ಲರಲ್ಲೂ ಒಂದಲ್ಲ ಒಂದು ಒಳ್ಳೆಯ ಸಂಗತಿ ಇದ್ದೇ ಇರುತ್ತದೆ. ಅದನ್ನು ಗುರುತಿಸಿ ನಮ್ಮದಾಗಿಸಿಕೊಳ್ಳೋಣ. ತಲೆಯ ತುಂಬ ತುಂಬಿರುವ ಜ್ಞಾನಕ್ಕಿಂತಲೂ ಸಹಾಯಕ್ಕೆ ತವಕಿಸುವ ಕೈಗಳು, ಪ್ರೀತಿ ತುಂಬಿರುವ ಹೃದಯಗಳೇ ನಿಜವಾದ ಆಸ್ತಿಗಳು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.